K G F ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ನಾವು ಕೆಲವು ದಿನ ಹಿಂದೆಯಿಂದ ನಾವು ಪ್ರಾಪರ್ಟಿ ಕೇಸಲ್ಲಿ ನಾವು ತಂಡ ರಚನೆ ಮಾಡಿ ಡಿಟೆಕ್ಷನ್ ಮಾಡಲಿಕ್ಕೆ ಬಂದು ಮಾಡ್ತಾ ಇದ್ದೀವಿ. ಸೊ ಭಾಳ ಚೆನ್ನಾಗಿ ಕೆಲವು ಕೇಸಸ್ ಡಿಟೆಕ್ಟ್ ಮಾಡಿದ್ದಾರೆ. ಬೂದಿಕೋಟೆ ಫಸ್ಟ್ ಬೂದಿಕೋಟೆ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ four bar two thousand twenty six ಒಂದು ರಾಬರಿ ಕೇಸ್ ರಿಜಿಸ್ಟರ್ ಆಗಿತ್ತು. ಇಲ್ಲಿ ಒಬ್ಬರು ಗೊಲ್ಲಹಳ್ಳಿ ಗ್ರಾಮದ ವಾಸಿ ನವೀನ್ ಕುಮಾರ್ ಅವರು ಟೂ ವೀಲರಿಂದ ಹೋಗುವಾಗ ಅವರ ಹತ್ರ ಎಂಟು ಲಕ್ಷ ಹಣ ಇತ್ತು. ಇದು ಬೂದಿಕೋಟೆ ರೋಡಿಯಲ್ಲಿ ಯಾರೋ ಕಿರಿಕರು ಅವ್ರಿಗೆ ಬಂದು ಅವರಿಗೆ ಅಡ್ಡ ಹಾಕಿ ಅವರು ಎಂಟು ಲಕ್ಷ ರುಪೀಸ್ ಅವರಿಗೆ ದರೋಡೆ ಮಾಡಿ ಹೋಗಿದ್ದಾರೆ. ಆಮೇಲೆ ಅವರು ಆರೋಪಿಗೆ ನಾವು ಪತ್ತೆ ಮಾಡಿದ್ದೀವಿ. ಐದು ಜನದಿಂದ ಜಾಸ್ತಿ ಜನ ಇರುವ ಕಾರಣದಿಂದ ಇದು ಕನ್ವರ್ಟ್ ಮಾಡಿ ನಾವು ಡಕೈತಿ ಕೇಸ್ ಅಂತ ಅದು ಅಪ್ಗ್ರೇಡ್ ಮಾಡಿದ್ದೀವಿ. ಈ ಕೇಸಲ್ಲಿ ನಾವು ನಮ್ಮ ಡಿ ಎಸ್ ಪಿ ಲಕ್ಷ್ಮಯ್ಯ ಅವರ ಮಾರ್ಗದರ್ಶನದಲ್ಲಿ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
C P I Urgam with incharge Kamasamudra Markandeya ಮತ್ತು sub inspector Kiran Kumar Kamasamudra, Srinivas A S I, Shankar A S I, Munawar Pasa, Ramakrishna Reddy, Devaraj, Manjunath Reddy, Amaresh, Ramarao, Manjunath, Lakshman Teli, Chandrashekhar, Munikrishna, Srikanth, Gurumurthy ಇವ್ರದ್ದು ಒಂದು ತಂಡ ರಚನೆ ಮಾಡಿ ನಾವು ಈ ಕೇಸ್ದು ನಾವೆಲ್ಲ ಪತ್ತೆ ಮಾಡಿದ್ದೀವಿ. ಇಷ್ಟು ತನಕ six lakh fifty thousand seven hundred rupees recovery ಕೂಡ ಆಗಿತ್ತು. ನಾಲ್ಕು ದ್ವಿಚಕ್ರ ವಾಹನ ಕೂಡ ಪತ್ತೆಯಾಗಿ ಅವರಿಗೆ ನಾವು ಅಮಾನತು ಪಡಿಸಿದ್ದೀವಿ. ಇದು ಭಾಳ ಚೆನ್ನಾಗಿ ಡಿಟೆಕ್ಷನ್ ಮಾಡಿದ್ದಾರೆ. ಅದು ಪೂರ್ತಿ ಟೆಕ್ನಿಕಲ್ ಅನಾಲಿಸಿಸ್ ಮಾಡಿ ನಾವು ಪತ್ತೆ ಮಾಡಿದ್ದೀವಿ. ಮತ್ತೊಂದು ಕೇಸಲ್ಲಿ ಅದು ಕೂಡ ಕಾಮಸಮುದ್ರ ಪೊಲೀಸ್ ಠಾಣೆಯಲ್ಲಿ ಟೂ ಬಾರ್ ಟ್ವೆಂಟಿ ಸಿಕ್ಸ್ ಇದು ಕೂಡ ಒಂದು ಸೀಮೆ ಹಸು ಕಳ್ತನ ಕೇಸ್ ಆಗಿತ್ತು. ಅದು ವ್ಯಾಲ್ಯೂ ಒಂದು ಲಕ್ಷದಿಂದ ಜಾಸ್ತಿ ಇತ್ತು. ಈ ಕೇಸಲ್ಲಿ ಕೂಡ ನಮ್ಮ ಕಾಮಸಮುದ್ರಂ ಸಬ್ ಇನ್ಸ್ಪೆಕ್ಟರ್ ಮತ್ತು ಅವ್ರದ್ದು ತಂಡ ಚೆನ್ನಾಗಿ ಕೆಲಸ ಮಾಡಿ ಇದು ಪತ್ತೆ ಮಾಡಿದ್ದಾರೆ. ಇದು ಕೂಡ ನಾವು ಟೆಕ್ನಿಕಲ್ ಅನಾಲಿಸಿಸ್ ಮಾಡಿ ಪತ್ತೆ ಮಾಡಿದ್ದೀವಿ. ಈ ಆರೋಪಿ ಆರೋಪಿಯಲ್ಲಿ ಹೆಸರು ಎಂ ಸಂತೋಷ್ ಬಿನ್ ಮಂಜು ಅಲಿಯಾಸ್ ಮಂಜುನಾಥ್ ಅವರು ಗಡಿಪಲ್ಲಿ ಮಂಡಲಂ ಕುಪ್ಪಂ ತಾಲೂಕಾ ವಾಸಿಯಾಗಿದ್ದರು. ಇವರು ಪತ್ತೆ ಆದ ನಂತರ ಇವರು ಬೂದಿಕೋಟೆಯಲ್ಲಿ ಮತ್ತು ಈ ಕಡೆ ಮತ್ತೆ ಎರಡು ಕೇಸ್ ಅವರೇ ಕಳ್ತನ ಮಾಡಿದ್ದಾರೆ, ಅದ್ರ ಬಗ್ಗೆ ಒಪ್ಪಿದ್ದಾರೆ. Sixty two bar twenty five cable theft case ಮತ್ತು one twenty two bar twenty five Henderson ಪೇಟೆಯಲ್ಲಿ ಕೇಬಲ್ ಥೆಫ್ಟ್ ಕೇಸ್ ಅದು ಕೂಡ ನಮಗೆ ರಿಕವರಿ ಆಗಿತ್ತು. ಅದು ಈ ಕೇಸಲ್ಲಿ ಕೂಡ ನಮ್ಮ ಲಕ್ಷ್ಮಯ್ಯ ನಮ್ಮ ಡಿ ಎಸ್ ಪಿ ಮತ್ತು ಮಾರ್ಕಂಡೇಯ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಕಿರಣ್ ಕುಮಾರ್ ಮತ್ತು ಅವ್ರ ತಂಡ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ, ಅದೇ ರೀತಿ ಮೂರನೇ ಕೇಸ್ ಉರ್ಗಂ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಏಯ್ಟ್ ಬಾರ್ ಟ್ವೆಂಟಿ ಸಿಕ್ಸ್ ಮತ್ತು ನೈನ್ ಬಾರ್ ಟ್ವೆಂಟಿ ಸಿಕ್ಸ್ ಎರಡು ಕೇಸ್ ರಿಜಿಸ್ಟರ್ ಆಗಿತ್ತು. ಇದು ನಮ್ಮದು ಈ ಬಿ ಜಿ ಎಂ ಎಲ್ ಲ್ಯಾಂಡ್ ಅಲ್ಲಿ ಗಿಲ್ಬರ್ಟ್ ಸಾಫ್ಟ್ ಅಲ್ಲಿ ಒಂದು ಮಿಲ್ಸ್ ಅಲ್ಲಿ ಇದು ಆ, ಕೆಲವು ಆರೋಪಿ ಅಲ್ಲಿ ಆ, ಚಿನ್ನ ಮಿಶ್ರಿತ ಮಣ್ಣನ್ನು ಕಳ್ತನ ಮಾಡಿದ್ದಾರೆ. ಇಲ್ಲಿ ಅವರು ನಾವು ಆರೋಪಿಗಳದ್ದು ಕಾರ್ತಿಕ್, ಶ್ಯಾಮ್, ವಿಜಯ್, ವಿಲಾಂಗನಿ, ಸೌಂದರಿ, ಸುಜಾತ ಮತ್ತು ರಿಚರ್ಡ್, ಇವರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಮತ್ತೊಂದು ಕೇಸಲ್ಲಿ ಮತ್ತೊಂದು ಟೀಮ್ ಅಲ್ಲಿ ರಜನಿ, ಮದನ್, ಆನಂದ್, ಆರೋಗ್ಯ ದಾಸ್, ಜಾರ್ಜ್, ಮೈಕಲ್, ಸೂರ್ಯ, ರಾಜೀವ್ ಇವರಿಗೆ ಎಲ್ಲರಿಗೆ ಅರೆಸ್ಟ್ ಮಾಡಿದ್ದೀವಿ. ಇದು ನಾವು ನಮ್ಮ ಡಿ ಎಸ್ ಮತ್ತು ಬಾಕಿ ನಮ್ಮ ತಂಡ ಅವರು ಬಾತ್ಮೀಗಾರರಿಂದ ಮಾಹಿತಿ ತಗೊಂಡು ಈ ಕೇಸಲ್ಲಿ ನಾವು ಮಾಹಿತಿ ತಗೊಂಡು ಇದು ಅವರಿಗೆ ಅರೆಸ್ಟ್ ಮಾಡಿದ್ದೀವಿ. ಮತ್ತೊಂದು ನಾವು ಆ, ನಮ್ಮ ಸೈಬರ್ ಪೊಲೀಸ್ ಸ್ಟೇಷನಲ್ಲಿ ಈಗ ಸಿಕ್ಸ್ಟೀನ್ ಮೊಬೈಲ್ ಫೋನ್ ಕೂಡ ಪತ್ತೆ ಮಾಡಿದ್ದೀವಿ. ಸಿಕ್ಸ್ಟೀನ್ ಮೊಬೈಲ್ ಫೋನ್ ಅದ್ರ ಬಗ್ಗೆ ಲಾಸ್ಟ್ ಕಂಪ್ಲೇಂಟ್ ರಿಜಿಸ್ಟರ್ ಆಗಿತ್ತು. ಸಿ ಇ ಐ ಆರ್ ಪೋರ್ಟಲಲ್ಲಿ, ಸೆಂಟ್ರಲ್ ಇಕ್ವಿಪ್ಮೆಂಟ್ ಐಡೆಂಟಿಟಿ ರಿಜಿಸ್ಟರ್ ಒಂದು ಪೋರ್ಟಲ್ ಇದೆ, ಅಲ್ಲಿ ಅವರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದಾರೆ. ನಾವು ಸಿಕ್ಸ್ಟೀನ್ ಮೊಬೈಲ್ ಹದಿನಾರು ಮೊಬೈಲ್ ಪತ್ತೆ ಮಾಡಿ ಈಗ ಅವರಿಗೆ ಯಾರು ಕಂಪ್ಲೇಂಟ್ ನೀಡಿದ್ರು ಅವರಿಗೆ ನಾವು ರಿಟರ್ನ್ ಮಾಡ್ತಾ ಇದ್ದೀವಿ. ಸೊ ಇವರು ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ, ಇದಕ್ಕೆ ನಾವು ರಿವಾರ್ಡ್ಸ್ ಕೂಡ ಕೊಡ್ತೀವಿ, ಅಪ್ರಿಸಿಯೇಟ್ ಅಪ್ರಿಸಿಯೇಟ್ ಕೂಡ ಮಾಡ್ತೀವಿ. ಮತ್ತು ಅದೇ ರೀತಿಯಿಂದ ಈಗ accident cases last year sixty six fatal case ಮತ್ತು one fifty five non fatal case ಆಗಿತ್ತು. ಆ, ನಾವು ಹೆಲ್ಮೆಟ್ ಬಗ್ಗೆ ನಾವು ಭಾಳ ಕಠಿಣ ಕ್ರಮ ತಗೊಳ್ತಾ ಇದ್ದೀವಿ. ಎಂಟು ಡಿಸೆಂಬರಿಂದ ನಾವು ಕಂಪಲ್ಸರಿ ಹೆಲ್ಮೆಟ್ ಕಡ್ಡಾಯ ಮಾಡಿದ್ದೀವಿ. ಬಟ್ ಈಗ ಸ್ವಲ್ಪ ಇಫೆಕ್ಟ್ ಕಡಿಮೆ ಆಗ್ತಾ ಇದೆ. ಸೊ ನಾವು ಮತ್ತೆ ಸಾರ್ವಜನಿಕ ಮನವಿ ಮಾಡಿಸ್ತೀವಿ, ಇದು ನಿಮ್ಮ ಜೀವನವನ್ನು ಉಳಿಸಲು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ನಾವು ಆ, ನಾವು ಫೈನ್ ಮಾಡ್ತಾ ಇದ್ದೀವಿ, ಹೆಚ್ಚಿನ ಫೈನ್ ಮಾಡಿ ಕೂಡ ಮಾಡ್ತಾ ಇದ್ದೀವಿ. ಲಕ್ಷಾಂತರ ಲಕ್ಷಾಂತರ ಹಣ ಫೈನಿಂದ ವಸೂಲಿ ಕೂಡ ಆಗಿದೆ. Daily at least hundred one fifty case ಮಾಡ್ತಾ ಇದ್ದೀವಿ. ಬಟ್ ಇನ್ನು ಸಾರ್ವಜನಿಕರಿಗೆ ಕೂಡ ಸ್ವಲ್ಪ ಎಚ್ಚರಿಕೆವಾಗಿ ಇರಬೇಕು. ಇದು ನೀವು ನಿಮ್ಮದು ಕುಟುಂಬದ ರಕ್ಷಣೆಗೋಸ್ಕರ ಇದೆ. ಆ, ಈಗ I hope ಇನ್ನು ಮುಂದೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತದೆ, ಆ, ನೀವೆಲ್ಲ ಕೋಆಪ್ರೇಟ್ ಮಾಡ್ತೀರಿ. ಆ, ಈಗ ಈ ತಿಂಗಳು ಲಾಸ್ಟ್ ತಿಂಗಳು ಕೆಲವು ಆಕ್ಸಿಡೆಂಟಿಂದ ಡೆತ್ ಆಗಿದೆ. ಇದು ಯಾಕೆ ಆಗಿದೆ? ಹೆಲ್ಮೆಟ್ ಹಾಕಿಲ್ಲ, ಹೆಲ್ಮೆಟ್ ಹಾಕಿಲ್ಲ ಕಾರಣದಿಂದ ಡೆತ್ ಆಗಿದೆ. ಆ, ಇದು ರಾಬರ್ಟ್ಸನ್ ಪೇಟೆಯಲ್ಲಿ ಕೂಡ ಆಗಿತ್ತು. ಅವ್ರದ್ದು ಏನೂ ತಪ್ಪಿಲ್ಲ, ಇನ್ನು ಜಸ್ಟ್ ಹಿಂದೆಯಿಂದ ಯಾವುದೇ ಗಾಡಿನ ಡಿಕ್ಕಿ ಆಗಿದೆ, ಬಿದ್ದಿದ್ದಾರೆ, ಹೆಡ್ ಇಂಜರಿ, ಸತ್ತಿದ್ದಾರೆ. If he had worn helmet it could have been saved. ಅದಕ್ಕೆ ಮತ್ತೆ ನಾವು ನಿಮಗೆ ಎಲ್ಲರಿಗೆ ಮನವಿ ಮಾಡ್ತೀವಿ, ದಯವಿಟ್ಟು ಹೆಲ್ಮೆಟ್ ಧರಿಸಿ. ನಾವು ಮುಂದೆ ಕೂಡ ಜಾಸ್ತಿ ಫೈನ್ ಹಾಕ್ತೀವಿ. ಈಗ ಕ್ಯಾಮ್ರಾಸ್ ಕೂಡ ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ ನಾವು. ಈಗ ಎನ್ ಪಿ ಆರ್ ಕ್ಯಾಮ್ರಾಯಿಂದ ಡೈರೆಕ್ಟ್ಲಿ ನಾವು ನಿಮ್ಮದು ಫುಟೇಜ್ ತಗೊಂಡು, ನಿಮ್ಮದು ವೆಹಿಕಲ್ ನಂಬರ್ ತಗೊಂಡು ನಿಮಗೆ ಡೈರೆಕ್ಟ್ಲಿ ಈ ಚಲಾನ್ ಕಳಿಸ್ತೀವಿ. ಸೊ ನಿಮಗೆ ಕಂಪಲ್ಸರಿ ಹಾಕಲೇಬೇಕಾಗುತ್ತೆ. ಸೊ
ಎಲ್ಲೆಲ್ಲಿ ಕ್ಯಾಮ್ರಾ ಹಾಕ್ತಾ ಇದ್ದೀರಾ ಸರ್?
ಇಲ್ಲಿ ಪಾಯಿಂಟ್ಸ್ ಇದೆ ನಮ್ಮದು ಎ ಪೇಟ್, ಆರ್ ಪೇಟ್ ಎಲ್ಲ ಜಂಕ್ಷನ್ಸ್, ಮೇನ್ ಮೇನ್ ಜಂಕ್ಷನ್ಸಲ್ಲಿ ಹತ್ತು A N P R camera ಹಾಕ್ತಾ ಇದ್ದೀವಿ. ಮತ್ತು total twenty three points identify ಮಾಡಿದ್ದೀವಿ ಬೋತ್ ಬಂಗಾರಪೇಟ್ ಮತ್ತು ಕೆ ಜಿ ಎಫ್ ತಾಲೂಕಲ್ಲಿ. ಎಲ್ಲ ಎಂಟ್ರಿ ಎಕ್ಸಿಟ್ ಪಾಯಿಂಟ್ ನಾವು ಕವರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮದು ಕೃಷ್ಣಾವರಂ, ಆಲದ್ಮರ, ನಮ್ಮ ಕೃಷ್ಣ ಎಂಟ್ರೆಸ್ ಸರ್ಕಲ್, ಗಾಂಧಿ ಸರ್ಕಲ್, ಮತ್ತು ಪೈಲಟ್ ಸರ್ಕಲ್, ಇಲ್ಲಿ ಬಂಗಾರಪೇಟೆಯಲ್ಲಿ ಬೂದಿಕೋಟ್ ಸರ್ಕಲಲ್ಲಿ, ಟೇಕಲ್ಗೆ ಹೋಗುವ ದಾರಿ ಕ್ರಾಸಲ್ಲಿ, ಮತ್ತು ಬಂಗಾರಪೇಟೆ ಬಸ್ ಸ್ಟ್ಯಾಂಡ್ ಹತ್ರ, ಈ ಸುಮಾರು ಜಾಗ ನಾವು ಹಾಕ್ತಾ ಇದ್ದೀವಿ.
ಈ ಹೆಲ್ಮೆಟ್ ಆಟೋಮೆಟಿಕಾಗಿ ಚೆಕ್ ಆಗಿ ಆಟೋಮೆಟಿಕ್ ಚಲನ್ ಜನರೇಟ್ ಆಗುತ್ತಾ ಸರ್ ಅಥವಾ ಹೇಗೆ ಸರ್?
ಎಸ್, ಅದು ಎನ್ ಎನ್ ಪಿ ಆರ್ ಕ್ಯಾಮ್ರಾಯಿಂದ ನಮಗೆ vehicle number with footage detect ಆಗುತ್ತೆ, ಸ್ಕ್ರೀನ್ ಶಾಟ್ ಬರುತ್ತೆ. ಅದು ನಾವು ಎನ್ ಐ ಸಿ ದೆಹಲಿಗೆ ನಾವು ಬರೆದಿದ್ದೀವಿ. ಈಗ ಮೇ ಬಿ ಒಂದು ವಾರದಲ್ಲಿ ನಮಗೆ ಅಪ್ರೂವಲ್ ಬರುತ್ತೆ. ಟೆಸ್ಟಿಂಗ್ ಸರ್ವರ್ಗೆ ಆಕ್ಸೆಸ್, ಈಗ ಟೆಸ್ಟಿಂಗ್ ಆಗಿದೆ, ಟೆಸ್ಟಿಂಗ್ ಕಂಪ್ಲೀಟ್ ಆಗಿದೆ. ಪ್ರೊಡಕ್ಷನ್ ಸರ್ವರ್ ನಮಗೆ ಆಕ್ಸೆಸ್ ಬೇಕು. ಸೊ ಅದು ಫುಟೇಜ್ ಹೇಗೆ ಬರುತ್ತೆ, ಅದು ಡೈರೆಕ್ಟ್ಲಿ ನಮಗೆ ಇಲ್ಲಿ ಸಿಸ್ಟಮ್ ನಾವು ಹಾಕ್ತೀವಿ ಈ ಚಲನ್ ಪರಿವಹನ್ ಪೋರ್ಟಲಲ್ಲಿ. ಅಲ್ಲಿಂದ ಡೈರೆಕ್ಟ್ಲಿ ಯಾರೋ ಯಾರ್ದು ಮೊಬೈಲ್ ರಿಜಿಸ್ಟರ್ ಇರುತ್ತೆ, ಆ ವೆಹಿಕಲ್ ನಂಬರ್ ಇರುತ್ತೆ, ಅವರಿಗೆ ಫೈನ್ ಹೋಗ್ತದೆ. ಸೊ ಅವರು ಪೇ ಮಾಡಬೇಕಾಗತ್ತೆ. ನೆಕ್ಸ್ಟ್ ಅವರು ಮೂರು ಸಲ ಅವರಿಗೆ ಫೈನ್ ಪೇ ಮಾಡಿಲ್ಲ, ಫೈನ್ ಇದೆ, ನಾವು ಅವರಿಗೆ ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಕೂಡ ಬರ್ತದೆ.
ಸರ್, ಮತ್ತೆ ಫಸ್ಟ್ ಕ್ಲಾಸ್ ಪಿ ಬಿ ಬಿ ಜ್ಯುವೆಲರೀಸ್ದು ರಿಸೀವರ್ ಏನು ಮೊನ್ನೆ ಸಿಕ್ಕಿದ್ದಾರೆ ಅಂತ ಇದೆ.
ಹ್ಞೂ ಇದೆ. ನಮ್ಮ ಇನ್ಸ್ಪೆಕ್ಟರ್ ನವೀನ್ ಅವರು ಈಗ ರಾಜಸ್ಥಾನಲ್ಲಿ ಇದ್ದಾರೆ. ಆರೋಪಿ ಲಾಸ್ಟ್ ಆರೋಪಿ ಯಾರಿದ್ರು ಅವರು ಕೂಡ ಸಿಕ್ಕಿದ್ದಾರೆ. ಅವರು ನಮ್ಮ ಉದಯಪುರಿಂದ ಅವರಿಗೆ ಪತ್ತೆ ಮಾಡಿದ್ದಾರೆ. ಅದು that is very good. ಇದು ಐದು ಸಲ ಅವರು ಅಲ್ಲಿ ಹೋಗಿದ್ದಾರೆ, ಪತ್ತೆ ಮಾಡಿದ್ದಾರೆ. ಈಗ ರಿಕವರಿ ನಡ್ತಾ ಇದೆ. ಆಲ್ಮೋಸ್ಟ್ ಹಾಫ್ ರಿಕವರಿ ಕಂಪ್ಲೀಟೆಡ್, ಬಾಕಿ ಇನ್ನು ನಡ್ತಾ ಇದೆ. ಅವರ ಟೀಮ್ ನಮ್ಮದು ಅಲ್ಲಿದೆ.
ಈ ಕಾಮ್ ಕಾಮಸಮುದ್ರ ಡಕಾಯ್ತಿ ಹೇಳಿದ್ರ ಸರ್, ಐದು ಜನ ಎಲ್ಲಿಯವ್ರು ಸರ್?
ಆಯ್ತು
ಎಲ್ಲ ಹೇಗೆ ಹೇಗೆ ಅವು?
ಕೆಲವು ಮತ್ತು ಕೆಲವು ಬೆಂಗಳೂರಿಂದ ಕೂಡ ಇದ್ದಾರೆ. ಸೊ ಇವ್ರದ್ದು ಟೀಮ್ ಇತ್ತು. ಅವರು ಆ್ಯಕ್ಚುಲಿ ಕ್ಯಾಶ್ ಕಲೆಕ್ಷನ್ ಮಾಡ್ತಾ ಇದ್ರು, ಯಾವುದೇ ಒಂದು ಫಂಡ್ ಇನ್ವೆಸ್ಟ್ ಮಾಡಲಿಕ್ಕೆ ಕ್ಯಾಶ್ ಕಲೆಕ್ಷನ್ ಮಾಡಿದ್ರು. ನೋನ್ ಪರ್ಸನ್ ನೋನ್ ಪರ್ಸನ್ ಇದ್ರು ಇವರು. ನಾಗರಾಜ್, ಕುಮಾರಸ್ವಾಮಿ, ಜಗದೀಶ್, ವಿಜಯ್, ಜೀವ್, ಹರೀಶ್ ಕುಮಾರ್, ರಾಜೇಂದ್ರ, ಇವರು ಏಳು ಆರೋಪಿಗಳು. ಇವರೆಲ್ಲ ಪ್ಲಾನಿಂಗ್ ಮಾಡಿ, ಇವರ ಹತ್ರ ಎಂಟು ಲಕ್ಷ ಹಣ ಇತ್ತು, ಅದನ್ನು ಪ್ಲಾನಿಂಗ್ ಮಾಡಿ ಅವರಿಗೆ ಕಳಿಸಿದ್ವಿ. ಇವರು ಇವರು ಆ್ಯಕ್ಚುಲಿ ಇವರು ಡ್ರಿಂಕ್ ಮಾಡಿ ಕೂಡ ಹೋಗಿದ್ದಾರೆ. ಅಥವಾ ಇವರು ಇವ್ರ ಜೊತೆ ಡ್ರಿಂಕ್ ಕೂಡ ಮಾಡಿದ್ದಾರೆ. ಎಲ್ಲ ಅವರಿಗೆ ಮೂವ್ಮೆಂಟ್ ಟ್ರ್ಯಾಕ್ ಮಾಡಿದ್ದಾರೆ, ಅವರು ಎಲ್ಲಿ ಹೋಗ್ತಾ ಇದ್ದಾರೆ. ಆಮೇಲೆ ಅವರು ಸ್ವಲ್ಪ ರಿಮೋಟ್ ಏರಿಯಲ್ಲಿ ಅಲ್ಲಿ ಯಾರಿಲ್ಲ, ಅಲ್ಲಿ ಅವರು ಅಡ್ಡ ಹಾಕಿ ರಾಬರಿಗೆ ಮಾಡಿದ್ದಾರೆ.
ಸರ್. ಮತ್ತೆ ನಾನು ಲಾಸ್ಟ್ ಟೈಮೇ ಹೇಳಿದ್ದೆ ಸರ್, ಈ ಎಕ್ಸ್ಪ್ರೆಸ್ ಹೈವೇದು ಎಂಟ್ರಿ ಆಗೋದು ಮತ್ತೆ ಆಚೆ ಬರೋದು ಕೃಷ್ಣವರ್ಮ ಹತ್ರ ಅಲ್ಲಿ ಲೈಟ್ಸೇ ಇಲ್ಲ ಅಂತ ಹೇಳಿದ್ದೆ. ಆ ಒಂದು ಆಕ್ಸಿಡೆಂಟು ಮೊನ್ನೆ ನೋಡಿ ಅದು ಇದಾಯಿತು.
ಎಸ್, ಅದಕ್ಕೆ ಎಸ್ ಹ್ಞೂ
ಅದು ಇಮಿಡಿಯೇಟ್ ನೀವು ಇವರು ಡಿ ಕೆ ಪಂಚಾಯತಿಗಾದ್ರೂ ಹೇಳ್ಬಿಟ್ಟು, ಯಾಕಂದ್ರೆ
ಖಂಡಿತ
ಬ್ಯಾರಿಕೇಡ್ಸು ಇಲ್ಲ ಸರ್ ಇಲ್ಲಿ.
ಇನ್ನೂ ಇನ್ನೂ ಅಷ್ಟು.
ಗೊತ್ತು. ನಾವು ಎನ್ ಎಚ್ ಐಗೆ ಎರಡು ಸಲ ಹೇಳಿದ್ದೀವಿ, ಲೆಟರ್ ಕೂಡ ಬರೆದಿದ್ದೀವಿ, ಅವರಿಗೆ ಕಾಲ್ ಕೂಡ ಮಾಡಿದ್ದೀವಿ.
ಬಟ್ ಅವ್ರು ಹೇಳಿದ್ರಂತೆ.
ಅವರಿಗೆ ಟೆಂಡರ್ ಅವರು ಯಾವುದೇ ಒಂದು ಕಾಲ್ ಮಾಡಿದಾರೋ ಇನ್ಸ್ಟಾಲ್ ಮಾಡ್ತಾನೆ ಹೇಳಿದ್ದಾರೆ. ಬಾಕಿ ನಾವು ಪಂಚಾಯತ್ ಕೂಡ ಮನವಿ ಮಾಡ್ತೀವಿ, ಸ್ವಲ್ಪ ಟೆಂಪರರಿ ಅಟ್ಲೀಸ್ಟ್ ಅವರು ಕೂಡ ಹಾಕಿ.
ಲಾಸ್ಟ್ ಟೈಮೇ ನಾನು ಪ್ರೆಸ್ ಮೀಟಲ್ಲೂ ಹೇಳಿದೆ.
ನೆಕ್ಸ್ಟ್ ಟೈಮ್ ಯಾವ ಕಾರಣ ಮಿಸ್ಟೇಕ್ ಆಗಿದೆ ನಾವು ಅವರಿಗೆ ಕೂಡ ಕೇಸಲ್ಲಿ ಇನ್ಕ್ಲೂಡ್ ಮಾಡ್ತೀವಿ.
ಮೇಯ್ನ್ ಅದು
ಎಸ್, ಕೇಸ್ ರಿಜಿಸ್ಟರ್ ಆಗುತ್ತೆ. ಯಾರಿಗೆ ಏನಾದರೂ ಇಂಜುರಿ ಆಗುತ್ತೆ ಅಥವಾ ಡೆತ್ ಆಗುತ್ತೆ, ನಾವು ಅವರಿಗೆ ಕೂಡ ಕೇಸಲ್ಲಿ ರಿಜಿಸ್ಟರ್ ಮಾಡ್ತೀವಿ. ಸೈನ್ ಬೋರ್ಡ್ ಹಾಕಲಿಕ್ಕೆ ಎಫರ್ಟ್ ಮಾಡ್ತಾ ಇದ್ದೀವಿ ನಮ್ಮ ಫಂಡಿಂದ, but that is not permanent. Panchayat ಕಡೆಯಿಂದ ಕೂಡ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಅದು ಟೆಂಪ್ರರಿ ಸ್ವಲ್ಪ ಸೊಲ್ಯೂಷನ್ ಮಾಡ್ತೀವಿ.
ಸ್ಟಾರ್ಟ್ ಆಗಿದೆ ಸರ್.
ಅದಕ್ಕೆ ನಮಗೆ ಮಾಹಿತಿ ಬಂದಿತ್ತು, ಎರಡು ಕೇಸ್ ರಿಜಿಸ್ಟರ್ ಆಗಿದೆ, ನಿಗಾ ಇಟ್ಕೊಡ್ತೀವಿ. ಈಗ ಮೇ ಬಿ ಮತ್ತೆ ಸ್ಟಾರ್ಟ್ ಆಗಿರ್ಬೋದು, ಅದಕ್ಕೆ ನಾವು ವಾಚ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಸಾರ್ವಜನಿಕರಿಗೆ ಕೂಡ ಮನವಿ ಮಾಡ್ತೀವಿ, ಅವ್ರಿಗೆ ಯಾರು ಯಾವ್ದು ಮಾಹಿತಿ ಬರುತ್ತೆ ಸೊ ನಮಗೆ ಸ್ವಲ್ಪ ಹೇಳಿ, ನಾವು ಕ್ರಮ ತಗೊಳ್ತೀವಿ.
B G M L authorities ಅವ್ರೇನು ಅವ್ರಿಗೆ ಗೊತ್ತಿಲ್ವಾ ಸರ್ ಇದು?
ಅವರು ಕೂಡ ಸೆಕ್ಯೂರಿಟಿ ಇರು ಇರ್ತಾರೆ, ಬಟ್ That open land ಇದೆ, ಅದು ಬಹಳ ಹಿಂದೆಯಿಂದ ಅವರು ಹಿಂದೆಯಿಂದ ಬಂದಿದ್ದಾರೆ.
ಹಾಂ.
ನಾವು ಅವರಿಗೆ ಕೂಡ ಹೇಳಿದ್ದೀವಿ, ಸ್ವಲ್ಪ ಸರಿಯಾಗಿ ಪೆಟ್ರೋಲಿಂಗ್ ಮಾಡಬೇಕು, ನಮಗೆ ಪೊಲೀಸ್ಗೆ ಮಾಹಿತಿ ಕೂಡ ಕೊಡಬೇಕು, ಯಾರು ಸಸ್ಪೆಕ್ಟೆಡ್ ಈ ಥರ ಬರ್ತಾರೆ. ನಾವು ನಾವು ನೈಟ್ ರೌಂಡಲ್ಲಿ ಕೂಡ ಕಂಪಲ್ಸರಿಯಲ್ಲಿ ವಿಸಿಟ್ ಮಾಡ್ತೀವಿ. ಸೊ ಕಂಟಿನ್ಯೂಸ್ ಪ್ರಾಸೆಸ್ ಇದು. ಎರಡು ಕೇಸು ನಂತರ ಮೇ ಬಿ ಸ್ವಲ್ಪ ಕಡಿಮೆ ಆಗುತ್ತೆ, ಬಟ್ ಈಗ ನಾವು ನಿಗಾ ಇಟ್ಕೊಡ್ತೀವಿ.
ಆ ಸೆಕ್ಯೂರಿಟಿ ಗಾರ್ಡ್ಸ್ ಗುರ್ತಿಟ್ಕೊಂಡೆ ತುಂಬ ಸುಮಾರು ಮಾಡಿದ್ದಾರೆ ಸರ್.
ಹ್ಞೂ
ಬಟ್ ಅದೇ ಈ ಥರ ಏನಾದರೂ ಆದರೆ ಅವ್ರ ಮೇಲೇನೂ ಕೇಸ್ ನೀವು ರಿಜಿಸ್ಟರ್ ಮಾಡ್ತೀವಿ ಅಂತ ಹೇಳಿದ್ರೆ ಆವಾಗ ಅವರು ಸ್ವಲ್ಪ ಅವರು.
ಅವ್ರ ಪಾತ್ರ ನಮ್ಮದು ಇತ್ತಂದರೆ ಖಂಡಿತ ಅವ್ರ ಮೇಲೆ ಕೂಡ ಕ್ರಮ ತಗೊಳ್ತೀವಿ. ಯಾವುದೇ ಅವರ ಅವರು ಅವರು ಸೇರಿ ಅವರು ಅವರೇ ಕರ್ಕೊಂಡು ಬಂದಿದ್ದಾರೆ, ಅವ್ರಿಗೆ ಯಾವುದೇ ಅವ್ರದ್ದು ರೋಲ್ ಇದ್ದರೆ ನಾವು ಅವ್ರ ಮೇಲೆ ಕೂಡ ಕ್ರಮ ತಗೊಳ್ತೀವಿ, ಖಂಡಿತ ತಗೊಳ್ತೀವಿ.
Sir, K G F city
install ಮಾಡ್ತಾ ಇದ್ದೀವಿ. ನಮಗೆ ರೋಡ್ ಸೇಫ್ಟಿ ಫಂಡಿಂದ ನಮಗೆ ಅದು ಫಂಡ್ ಬಂದಿತ್ತು, ಆ ಫಂಡಿಂದ ನಾವು ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ಎರಡು ವರ್ಷ ನಮ್ಮದು ಮೇಂಟೆನೆನ್ಸ್ ಕೂಡ ಇರುತ್ತೆ, ಅವ್ರದ್ದು ಜವಾಬ್ದಾರಿ ಎರಡು ವರ್ಷ ಕಂಪಲ್ಸರಿ ಅದು ಸರಿಯಾಗಿ ನಡೆಸಬೇಕು. ಆಮೇಲೆ ಮತ್ತೆ ಆದ ನಂತರ ನಾವು ಎ ಎಮ್ ಸಿ ಕೊಡ್ತೀವಿ. ಸೊ ಕ್ಯಾಮ್ರಾ ಇನ್ಸ್ಟಾಲ್ ಮಾಡಿದ ನಂತರ ಏನು ಅಷ್ಟೇ ಸಫಿಷಿಯಂಟ್ ಇಲ್ಲ, ಅದು ವರ್ಕ್ ಆಗಬೇಕು, that is most important.
ಇವಾಗ ಆಲ್ರೆಡಿ ಇನ್ಸ್ಟಾಲ್.
L E D install ಮಾಡಿದರೆ ಅಲ್ಲಿಂದ ಕೂಡ ನಾವು ಫುಟೇಜ್ ತಗೊಂಡು ಈಗ ಎಷ್ಟು ಕೇಸ್ ನಾವು ಡಿಟೆಕ್ಟ್ ಮಾಡ್ತಾ ಇದ್ದೀವಿ ಅವ್ರದ್ದು ಸಹಾಯ ತಗೊಳ್ತೀವಿ. ಕೆಲವು ಪ್ರೈವೇಟ್ ಮನೆಯಲ್ಲಿ ಕೂಡ ಇನ್ಸ್ಟಾಲ್ ಮಾಡಿದ್ದಾರೆ. ಮತ್ತು ನಾವು ಸಾರ್ವಜನಿಕರು ಕೂಡ ರಿಕ್ವೆಸ್ಟ್ ಮಾಡ್ತೀವಿ, ಅವರು ಅವರ ಏರಿಯಲ್ಲಿ ಅವರ ಗಲಿಯಲ್ಲಿ ಸ್ವಲ್ಪ ಒಂದು ಸಿ ಸಿ ಟಿ ವಿ ಹಾಕಿ, ಜಾಸ್ತಿ ಕಾಸ್ಟ್ ಬರಲ್ಲ, ಮೇ ಬಿ ಒಂದು ಗಲ್ಲಿಯಲ್ಲಿ ಸ್ವಲ್ಪ ಎಲ್ಲರೂ ಸೇರಿ ಹಾಕಿದ್ದಾರೆ two hundred ರೂಪಾಯಿ three hundred per head ಎಷ್ಟು ಬರುತ್ತೆ. ಅದರ್ವೈಸ್ ಪಂಚಾಯತ್ ಕಡೆಯಿಂದ, ಅದರ ವಾರ್ಡ್ಸ್ ಕೌನ್ಸಿಲ್ ಕಡೆಯಿಂದ ಅವರಿಂದ ಹಾಕಿಸಿ. ಬಾಕಿ ನಮಗೆ ನಮ್ಮ ಇಲಾಖೆಯಿಂದ ನಮಗೆ ಎಷ್ಟು ಸರ್ಕಾರ ನಮಗೆ ಎಷ್ಟು ಫಂಡ್ ಬರುತ್ತೆ ನಾವು ಅದು ನಾವು ಯೂಸ್ ಮಾಡಿ ಹಾಕ್ತಾ ಇದ್ದೀವಿ. ನಾವೆಲ್ಲ entry exit important junction cover ಮಾಡಿದ್ದೀವಿ. ಮತ್ತು ಎಲ್ಲ ಇನ್ಸೈಡ್ ಏರಿಯಾ ಅವರು ಪಬ್ಲಿಕ್ ಕೂಡ ಮಾಡಬೇಕು. ಮತ್ತು ಅಲ್ಲಿ ಜಾಸ್ತಿ ಪಬ್ಲಿಕ್ ಮೂವ್ಮೆಂಟ್ ಇರುತ್ತೆ, ಜಾಸ್ತಿ ಬರುತ್ತೆ, ಅದು ನಮ್ಮ ಒಂದು ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಇದೆ, ಆ ಪ್ರಕಾರ ಡಿ ಎಸ್ ಪಿ ಅವರಿಗೆ ನೋಟಿಸ್ ಕೊಡ್ಬೋದು. ಅವ್ರು ಕಂಪಲ್ಸರಿ ಎಲ್ಲಿ ಹಂಡ್ರೆಡ್ ಜನ ಜಾಸ್ತಿ ಜನ ಬರ್ತಾರೆ ಕಂಪಲ್ಸರಿ ಇನ್ಸ್ಟಾಲ್ ಮಾಡಬೇಕು, ಆ್ಯಸ್ ಪರ್ ಕಾನೂನು ಪ್ರಕಾರ ಮಾಡಲೇಬೇಕು. ಅವ್ರು ಮಾಡಿಲ್ಲ ನಾವು ಅವರಿಗೆ ನೋಟಿಸ್ ಕೊಟ್ಟು ಅವರಿಗೆ ಫೈನ್ ಹಾಕ್ತೀವಿ. ಸೊ ಅದು ಕೂಡ ನೆಕ್ಸ್ಟ್ ನಾವು ಕ್ರಮ ತಗೊಳ್ತೀವಿ. ಸೊ ಜಾಸ್ತಿ ನಮಗೆ ಸಿ ಸಿ ಟಿ ವಿ ಇರುತ್ತೆ ನಮ್ಮ ಕ್ರೈಮ್ ಡಿಟೆಕ್ಷನಲ್ಲಿ ಕೂಡ ಮತ್ತು ಕ್ರೈಮ್ ಪ್ರಿವೆನ್ಷನಲ್ಲಿ ಕೂಡ ಸಹಾಯ ಆಗುತ್ತೆ.
ಸರ್, ಮೊನ್ನೆ ಥರ ಆಗೋಗಿದೆ.
ಹ್ಮ್ ಹಾಂ
ಪಬ್ಲಿಕ್ ಪ್ಲೇಸಲ್ಲಿ ಯಾರು ಬರಲ್ಲ. ರಿಮೋಟ್ ಥರ ಒಂದು ಐದು ನಿಮಿಷದಲ್ಲಿ ಎಲ್ಲ ಪಿಕಪ್ ಮಾಡಿಬಿಟ್ಟು ಪೇರೆಂಟ್ಸ್ ಯಾರು ಫ್ರೀ ಇದ್ದಾರೋ ಕರ್ಕೊಂಡು ಹೋಗ್ಬಿಟ್ಮೇಲೆ ಮಿಕ್ಕಿದ ಪೇರೆಂಟ್ಸ್ ಯಾರು ಇಲ್ಲ ಅಂದರೆ ಬೈ ವಾಕ್ ಹೋಗ್ತಾರೆ.
ಹ್ಮ್ ಹ್ಮ್
ಫೈವ್ ವಿಲೇಜಸ್ ಹೋಗ್ಬೇಕು ಬೆಮೆಲ್ ಏರಿಯಾಯಿಂದ.
ಹ್ಮ್
ಬೆಮ್ಮಲಲ್ಲಿ ಒಂದು ಸಿಕ್ಸ್ ಥರ ಆಗಿದೆ. ಯಾರು ಬರೋಕ್ಕೆ ಭಯ ಪಡ್ತಾರೆ.
ಹ್ಮ್
ಹಗಲಲ್ಲಿ ಕೂಡ ದೊಡ್ಡವರೇ ಭಯಕ್ಕೆ ಭಯ ಪಡ್ತಾರೆ. ಅಲ್ಲಿ ಮಕ್ಕಳು ಹೋಗ್ಬೇಕು.
ಓಕೆ.
ಎಲ್ಲೋ ಎರಡು ಮೂರು ಮನೆ ಇದೆ. ಅವರು ಬಿಲೋ ಪಾವರ್ಟಿ ಲೈನ್ ಇರೋದ್ರಿಂದ ಆರ್ ಟಿ ಐಯಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಕೊಡಬೇಕಂತ ಬಿಲೋ ಪಾವರ್ಟಿ ಲೈನ್ ಅವ್ರಿಗೆ ಅಡ್ಮಿಷನ್ ಸಿಕ್ಕಿದೆ ಫ್ರೀಯಾಗೆ.
ಹ್ಮ್ ಹ್ಮ್
ಅದಕ್ಕೆ ಅವ್ರ ಅಲ್ಲಿ ಅನುಕೂಲಕ್ಕೆ ಅಲ್ಲಿ ಬಂದಿರೋದ್ರು. ಪೊಲೀಸ್ ಸ್ಟೇಷನಿಂದ ಬಂದು ವಾಚ್ ಮಾಡಿದ್ರು.
ಹ್ಮ್ ಹಾಂ
ಆಮೇಲೆ ಮತ್ತೆ ಬಂದಿಲ್ಲ.
ಅಚ್ಚಾ
ಸ್ವಲ್ಪ ಯಾಕೆಂದ್ರೆ ಕಾಲೇಜ್ ಹುಡುಗಿರಲ್ವಾ, ಅದನ್ನ ಹೋಗಿ ಸ್ವಲ್ಪ ಪ್ರಾಬ್ಲಮ್ ನಡೀತಾ ಇದೆ.
ಹಾಂ ಹ್ಮ್
ಒಂದ್ಸರಿ ಅದು ಹೇಳಿದ್ದೆ, ನೀವು ಹೇಳಿದ್ಮೇಲೆ ಒಂದು ವಾರ ನಡೀತು.
ಆಯ್ತು ಆಯ್ತು. ಹ್ಮ್
ಆಮೇಲೆ ಮತ್ತೆ ಬಂದಿಲ್ಲ. ಇದು ಸಿಕ್ಸ್ ಮಂತ್ಸ್ ಆಗ್ತಾ ಇದೆ.
ಮತ್ತೆ ನಾವು ನೋಡ್ತೀವಿ. ಈಗ ಅಕ್ಕಪಡೆಗೆ ಒಂದು ನಮಗೆ ತಂಡ ಕೊಟ್ಟಿದ್ದಾರೆ. So special vehicle for women and child ನಾವು ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಎಲ್ಲ ಎಲ್ಲ ಶಾಲೆಗಳಲ್ಲಿ, ಕಾಲೇಜಲ್ಲಿ ಎಲ್ಲ ರುಟೀನ್ಲಿ ಅವರು ರೌಂಡ್ಸ್ ಮಾಡ್ತಾರೆ ಮಾರ್ನಿಂಗ್.